ನಾಳೆ ಫೆಬ್ರವರಿ 14ಗೆ ನಮ್ಮ ಲೂಸ್ ಮಾದ ಯೋಗಿಯವರ ಸಿನಿಮಾ ಹಾಗೂ ಗುರುನಂದನರವರ ಸಿನಿಮಾ ರಿಲೀಸ್ ಆಗ್ತಾ ಇದೆ ಅಂತಲೇ ಹೇಳಬೇಕು. ಹೌದು, ಮೊದಲಿಗೆ ನಮ್ಮ ಲೂಸ್ ಮಾದ ಯೋಗಿಯವರ ಸಿದ್ಲಿಂಗು ಭಾಗ 2 ರಿಲೀಸ್ ಆಗ್ತಾ ಇದೆ. ಹೌದು, ಸೋನು ಗೌಡ ಹಾಗೂ ಲೂಸ್ ಮಾದ ಯೋಗಿಯವರು ಈ ಸಿನಿಮಾದಲ್ಲಿ ಪೇರಾಗಿ ಕಾಣಿಸಿಕೊಂಡಿದ್ದಾರೆ. ಹೌದು, ಇದರ ಮೊದಲ ಭಾಗ ಆವಾಗಲೇ ತುಂಬಾ ಸಖತ್ತಾಗಿ ಮೂಡಿ ಬಂದಿತ್ತು. ಸೊ ಈ ಸಿನಿಮಾ ಯಾವ ಥರ ಇರುತ್ತೆ ಅಂತ ನಾಳೆ ಕಾದು ನೋಡಬೇಕಿದೆ. ಹೌದು, ಯಾರೆಲ್ಲ ವೇಟ್ ಮಾಡ್ತಾ ಇದ್ದೀರಾ ಕಾಮೆಂಟ್ ಮಾಡಿ. ಇನ್ನು ಗುರುನಂದನರವರ ಸಿನಿಮಾ, ಹೌದು, ಫಸ್ಟ್ ರ್ಯಾಂಕ್ ರಾಜು ಎಂದೇ ಖ್ಯಾತರಾದ ಇವರು ಈಗ ಅದೇ ಹೆಸರಿನಲ್ಲಿ ರಾಜು ಜೇಮ್ಸ್ ಬಾಂಡ್ ಎನ್ನುವ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಇದು ಒಂದು ಆ್ಯಕ್ಷನ್ ಕಾಮಿಡಿ ರೊಮ್ಯಾಂಟಿಕ್ ಸಿನಿಮಾ ಆಗಿದ್ದು, ಇದರಲ್ಲಿ ರಾಜು ಅವರು ಯಾವ ಥರ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ ಅಂತ ಕಾದು ನೋಡಬೇಕಿದೆ. ಹೌದು, ಈ ಎರಡು ಸಿನಿಮಾಗಳಲ್ಲಿ ನೀವು ಯಾವ ಸಿನಿಮಾನ ನಾಳೆ ನೋಡೋದಕ್ಕೆ ಹೋಗ್ತಾ ಇದ್ದೀರಾ ಎಂದು ಕಾಮೆಂಟ್ನಲ್ಲಿ ಬರೆದು ತಿಳಿಸಿ. ಮತ್ತು ಯಾವ ಚಿತ್ರಮಂದಿರದಲ್ಲಿ ಈ ಸಿನಿಮಾನ ವೀಕ್ಷಿಸ್ತಾ ಇದ್ದೀರಾ ಎಂದು ಅದನ್ನು ಕಾಮೆಂಟ್ನಲ್ಲಿ ಬರೆದು ತಿಳಿಸಿ. ನೀವೇನಾದರೂ ಅಡ್ವಾನ್ಸ್ ಬುಕ್ ಮಾಡಿದರೆ ಈಗಲೇ ನಮ್ಮ ಕಾಮೆಂಟ್ ಸೆಕ್ಷನಲ್ಲಿ ಯಾವ ಥಿಯೇಟರ್ಗೆ ವಿಸಿಟ್ ಮಾಡ್ತಾ ಇದ್ದೀರಾ ತಿಳಿಸಿ. ಸಿಗ್ತಾ ಇರೋಣ. Bye bye, take care, love you all.